ಅಮ್ಮ ನಮಸ್ಕಾರ.
ಕರಿಯಪ್ಪಿ.
ನಾವ್ ಐದು ಗ್ಯಾರಂಟಿ ಏನ್ ಬರ್ಲತ್ತಲ್ಲ ನಿಮ್ಗ್ ದುಡ್ಡು ಬರೋದು ಅವೆಲ್ಲ ಅದ್ರದ್ದು ಅಧ್ಯಕ್ಷನ ಇದ್ವಿ, ಜಿಲ್ಲಾಧ್ಯಕ್ಷ ಚಂದ್ರಿಕಾ ಪರಮೇಶ್ವರ್ ಅಂತ ಹೇಳಿ. ಅದಕ್ಕ ನಮ್ ಶರಣಪ್ಪ ಅವರು ಎಲೆಕ್ಷನ್ ನಿಂತಾರ.
ಹಾ ರೀ.
ಈಗ ಎರಡ್ ಸಾವಿರ ರೂಪಾಯಿ ಕೊಡೋದು ಯಾರು ಸರ್ಕಾರ ಕೊಡ್ಲತ್ತದ ಹೇಳ್ರಿ?
ಕಾಂಗ್ರೆಸ್.
ಕಾಂಗ್ರೆಸ್. ಅದಕ್ ನೀವು ಓಟ್ ಯಾರಿಗ್ ಹಾಕ್ಬೇಕು?
ಕಾಂಗ್ರೆಸ್.
ಓಕೆ, ನಮ್ ಶರಣಪ್ಪ ಅನ್ನೋರಿಗೆ ಹಾಕಿ ಗೆದಸ್ತಾರ್ಬೇಕು.
ಇದು ಎಲ್ಲಿ ಒತ್ಬೇಕು ಹೇಳ್ರಿ?
ಎಲ್ಲಿ ಎಲ್ಲಿ ಕೈ ಎಲ್ಲಿ ಇರ್ತಾವ ಈಗಮ್ಮ? ಇಲ್ಲಿ ಇಷ್ಟು ಚಿನ್ನಗಳು ಇರ್ತಾವ ಬೇರೆ ಬೇರೆ ಪಾರ್ಟಿದವ್ರದ್ದು. ಇದು ಕೈ ಚಿನ್ನ ನಮ್ದು ಕಾಂಗ್ರೆಸ್ದು. ಈ ಚಿನ್ನ ಇದ್ದಲ್ಲಿ ಇಲ್ಲಿ ಇಲ್ಲಿ ಇದು ಇದು ಕೈ. ಹಾ, ಮುಗೀತು.
ಆಗತಕ
ಇದು ಇ- ಇದು ಇದು ಬಹಳ ಹಿಂಗ್ ಆಲಿಲ್ಲ ಅಂದ್ರ ಹಿಂಗ್ ಡಬಲ್ ಡಬಲ್ ಒತ್ತಬಾರ್ದು, ಬೋಗಸ್ ಆತದ. ಒಂದ್ ಸಲ ಹಿಂಗ್ ಒತ್ಬೇಕು, ಈ ಲೈಟ್ ಬರ್ಬೇಕು, ಮುಗೀತ್.
ಇಲ್ಲಾಂದ್ರ ಬಂದ್ ಆತಾವ ನೋಡ್ರಿ.
ಬಿಜೆಪಿ ಹೋಗಿದ್ರ ಅವ್ರು ಬಂದ್ರಲ್ಲ ಬಂದ್ ಮಾಡ್ಬಿಡ್ತಾರ. ಅಕ್ಕಿ ಬಂದ್, ಲೈಟ್ ಬಂದ್, ಎರಡ್ ಸಾವಿರ ಎಲ್ಲ
ಈಗ ಎಲ್ಲಾ ಅನುಕೂಲ ಆಗ್ಯದಿಲ್ಲ ನಮ್ ಸಣ್ಣ ಕೂಡ ಮಂದಿ ಎಲ್ಲ. ಕಾಂಗ್ರೆಸ್ ಯಾವತ್ನು ಏನ್ ನುಡಿತದ ಅದು ಮಾಡ್ಯದ. ನಮ್ ಸಿದ್ದರಾಮಯ್ಯ ಸರ್ಕಾರ, ಪ್ರಿಯಾಂಕ್ ಖರ್ಗೆಜಿ ಅವರು ನಮ್ಮ ನಾಯಕರ, ಜಯದೇವ್ ಗುತ್ತೇದಾರ್ ಸಾಹೇಬ್ರು ಈ ಭಾಗದ ನಾಯಕರ, ನಾವೆಲ್ಲರೂ ಕೂಡಿ ನಿಮ್ ಏರಿಯಾ ಡೆವಲಪ್ಮೆಂಟ್ ಮಾಡಮಿ. ಈಗಾಗ್ಲೇ ನಮ್ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳು ನಿಮ್ ಮನಿ ಬಾಗಿಲಿಗೆ ಬಂದ್ ಮುಟ್ಟ್ಯಾವ. ನೀವು ಆ ನಿಟ್ಟಿನಲ್ಲಿ ಶರಣಪ್ಪನವ್ರಿಗೆ ಗೆಲ್ಲಿಸ್ತರ್ಬೇಕಂತ ವಿನಂತಿ ಮಾಡ್ಕೊ. ಇಲ್ಲಿ ಸಾವ್ಕಾರ ಬಂದಾರ ನೋಡ್ರಿ, ಬರ್ರಿ ಸರ್, ನೀವ್ ಹಿಡ್ಕೊರಿ ಸರ್.
ಹಿಡ್ರಿ ಅಕ್ಕೋರ. ಅಕ್ಕೋರ ಇದೊಂದ್ಸಲ ಕಾಂಗ್ರೆಸ್ ಓಟು ಎಲ್ಲಾ ಗ್ಯಾರಂಟಿಗಳು ಹೊಂಟವ್ರಿ ತಿಂಗ್ಳಿಗೆ
ಗ್ಯಾರಂಟಿ ಅಧ್ಯಕ್ಷರು ಇವ್ರು ಯಾರು ನೋಡ್ರಿ.
ಏನಾರ.
ಅದೇ.